ಇವತ್ತು ಆಪದ್ ಬಾಂಧವ ಷಣ್ಮುಗ.
ಮಿಸ್ಸಾಗಿ ಹಂಗೆ ಹೊಡ್ದ್ಬಿಟ್ಟು ಹಂಗೆ ಹೋಗ್ಬಿಟ್ಟಿದ್ದಾರೆ ಅವರು ಅಲ್ಲಿ ಕಾರು.
ಸ್ನೇಹಿತರೆ, ಇವಾಗ ಹೊರಡ್ತಾ ಇದ್ದೀವಿ ರೂಮಿಂದ. ನಿಖಿಲ್ ಅವರ ಫ್ರೆಂಡ್ ಒಬ್ಬ ರೂಮ್ ಮಾಡಿಕೊಟ್ಟಿದ್ದು. ಸೊ ಇವಾಗಿನ ಪ್ಲ್ಯಾನ್ ಏನು ಅಂದರೆ, ಇವಾಗ ಸ್ಟ್ರೈಟ್ ಜೋಗು, ಜೋಗಿಂದ ಕೊಳ್ಳೂರು, ಕೊಳ್ಳೂರಿಂದ ಸಿಗಂದೂರು, ಸಿಗಂದೂರು ಸಿಗಂದೂರಿಂದ ಅಘೋರೇಶ್ವರ, ಅಘೋರೇಶ್ವರ ಅಘೋರೇಶ್ವರದಿಂದ ಕುಂಬಳ್ಳಿ, ಕುಂಬಳ್ಳಿಯಿಂದ ಆಗುಂಬೆ. ಸೊ ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇವಾಗ ರೂಮಿಂದ ಬಂದ್ವಿ, ಜೋಗಿಗೆ ಹೋಗ್ತಾ ಇದ್ದೀವಿ. ಎಂಬತ್ತು ಕಿಲೋಮೀಟ್ರ್ ಮಾತ್ರ ಬಾಕಿ ಇದೆ. ಇವಾಗ ನಮ್ಮ ಎರಡನೇ ದಿನ ಮಾನ್ಸೂನ್ ರೈಡ್ ಸ್ಟಾರ್ಟು. ಮೊದಲನೇ ದಿವಸ ಆ್ಯಕ್ಚುಲಿ ಅಂದ್ಕೊಂಡಂಗೆ ಏನೂ ನಡೀಲಿಲ್ಲ, ಅಂದ್ಕೊಂಡಿದ್ದೆ ಬೇರೆ, ಆಗಿದೆ ಬೇರೆ. ಸೊ ಭದ್ರಾ ಫ್ಲಾಪ್ ಆಗಿದೆ. ಸೊ ಭದ್ರಾಗೆ ಬರೋರು ದಯವಿಟ್ಟು ನೋಡಿಕೊಂಡು ಬನ್ನಿ, ಯಾಕಂದರೆ ಇಲ್ಲಿ ಬಿಡ್ತಾ ಇಲ್ಲ. ನಿನ್ನೆ ಬಿಟ್ಟಿದ್ರಂತೆ, ಇವತ್ತು ರಜಾ ಮಾಡಿದ್ದಾರೆ. ಮಸ್ತಾಗಿದೆ ಗುರು. ಓ ಮಸ್ತಾಗಿದೆ ಲೊಕೇಶನ್ನು, ವೆದರು ಎಲ್ಲ ಸೈಕಾಗಿದೆ. ಹೇಳಿ ಮಾಡಿಸಿದ ವೆದರು. ನಮ್ಮ ಕಲ್ಕಿ ಬೇರೆ ನೋಡ್ತಾ ಇರ್ಬೋದು, ಬಾರ್ಕ್ ಬಸ್ಟರ್ಸ್ ಇಂಡಿಕೇಟರ್ ಆಗ್ತದೆ, ಅದೊಂದು ವ್ಲಾಗ್ ಬರುತ್ತೆ, ಹೇಗೆ ಮಾಡೋದು, ಹೇಗೆ ಫಿಟ್ಟಿಂಗು, ಹೇಗೆ ಅಂತ. ಯಾಕೆಂದರೆ ಇದ್ರವರೆಗೂ ಬಾರ್ಕ್ ಬಸ್ಟರ್ಸು ಇಂಡಿಕೇಟರ್ ಹಾಕೋ ವಿಡಿಯೋಗಳು ಯಾರೂ ಮಾಡಿಲ್ಲ ಇಂಡಿಯಾದಲ್ಲಿ. ಸೊ ನನ್ನದೇ ಮೊದಲನೇ ವಿಡಿಯೋ ಅನಿಸುತ್ತೆ ಫ್ರಮ್ ಇಂಡಿಯಾ. ಸೊ ನೋಡೋಣ. ಅಣ್ಣಂದು ಆಲ್ರೆಡಿ ಒಂದು ಅಪ್ಲೋಡ್ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಒಂದು ಡೆಡಿಕೇಟೆಡಾಗಿ ಮಾಡಿ ಇಟ್ಟಿದ್ದೀನಿ. ಸೊ ಬನ್ನಿ ಸ್ನೇಹಿತರೆ, ಹೋಗ್ತಾ ಹೋಗ್ತಾ ಸಿಗೋಣ. ಜೋಗಿ ಇನ್ನೇನು ಒಂದು ಎಂಬತ್ತಿದೆ, ಇನ್ನೊಂದು ಒಂದು ಒಂದು ಕಾಲು ಅವರ್ ನಮಗೆ ಮುಗಿಸ್ಕೊಂಡು ಹೋಗ್ಕೊಡೋಣ.
ಈಗ ಅಲ್ಲಾಡಿಸ್ಬೇಡಿ.
ಸೊ ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಪೆಟ್ರೋಲ್ ಎಲ್ಲ ಕ್ಲೋಸ್ ಆಗಿರೋದಕ್ಕೆ ಬಗ್ ಬಗ್ಗಂತೂ ಸ್ನೇಹಿತರೆ ಗಾಡಿ.
ಒಂದು ಕೆಲಸ, ಇಲ್ಲಿ ಪೆಟ್ರೋಲ್ ಬಂಕ್ ಹುಡುಕು ಫಸ್ಟು.
ಸ್ವಲ್ಪ ನೀರೆಲ್ಲ ಫುಲ್ ಇಲ್ಲಿ ನೀರು ನಿಂತಿತ್ತು.
ಬೇರೆ ಬಟ್ಟೆ ಐತೆ
ಸೊ ಹುಷಾರು, ನೀವು ಏನಾದ್ರು ಮಾನ್ಸೂನಲ್ಲಿ ಬಂದರೆ ಇದು ಒಂಚೂರು ನೋಡ್ಕೊಳ್ಳಿ. ಬಟ್ಟೆನಾ ಭಯ, ಬಟ್ಟೆ ಇದೆಯಾ ಕೊಡಿ.
ಇಡೀ ಮುಚ್ಬೇಡಿ. ಇದು ಪೆಟ್ರೋಲ್ ಮೇಲ್ಗಡೆ ಹಾರ್ತೆ ಅಂದರೆ
ಎಲ್ಲ ಹಾಕ್ಬೇಡ. ಪೆಟ್ರೋಲ್ ಬಂಕ್ ಇದೆ ನಿಯರ್ ಬೈ ಹುಡುಕು.
ಏಕೆ
ಅಲ್ಲಿ ಅಲ್ಲಿ ಹೋಗಿದ ತಕ್ಷಣ ಈ ಪೆಟ್ರೋಲ್ ತೆಗ್ದು ಬಿಸಾಕ್ಬಿಟ್ಟು. ಅದೇ ಹೇಳಿದ್ದು ನೋಡ್ದಾ ಅದು.
ನೋಡಿ, ಅದೇ ಅದೇ ನೀರು ನಿಂತ್ಕೊಳ್ಳಿ. ಇವತ್ತು ಆಪದ್ ಬಾಂಧವ ಷಣ್ಮುಗ.
ಆ್ಯಕ್ಚುಲಿ ಅದೇನಾಗಲ್ಲ ಪುನಿ, ಎಂಜಿನ್ ಲೈಟ್ ಅದು
ಏನಾಗಲ್ಲ, ಟೆನ್ಷನ್ ಅಲ್ಲಿ
ಇವನು ನಿಮ್ಸ್ದ ಬಗ್ ಬಗ್ ಅಂತ ಅಂದ.
ಬಿಂಕ್ ಹಾಕ್ಲಿಲ್ಲ. ಹ್ಞೂ,
ಬಗ್ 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 ನಮ್ಮ ನೀರು ಹೋಗೈತೆ ಅಲ್ಲ.
ಅಷ್ಟ್ ಒಂದೇ ಮಾತೇನಂದ ಹೇಳು, ಹಂಗೆ ಅಂದೆ, ಹಿಂಗ್ ತೆಗ್ದ ನೀರು.
ಟೆನ್ಷನಲ್ಲಿ ನನ್ ನನಗೂ ಗೊತ್ತಾಯ್ತು ನೀರು ಹೋಗಿರುತ್ತೆ ಅಂತ. ಬಟ್ ನನ್ನ ಗಾಡಿ ಈ ಮಟ್ಟಕ್ಕೆಲ್ಲ ಯಾವತ್ತೂ ಆಗಿರ್ಲಿಲ್ವಲ್ಲ, ಎಂತೆಂಥ ಮಳೆಯಲ್ಲೆಲ್ಲ ಗಾಡಿ ಹೊಡೆದ್ಬಿಟ್ಟಿದ್ದೀನಿ.
ಬ್ಯಾಜ್ ಐತೆ ನಿನ್ನ ಹತ್ರ?
ಬ್ಯಾಗ
ನನ್ನ ಪುಣ್ಯಕ್ಕೆ ಅದು ಹಾಕೊಂಬಂದಿಲ್ಲ ನಾನು.
ಯಾಕೆ
ಏನು
ಅದ್ರಲ್ಲಿ ಪಿನ್ ಇರುತ್ತೆ.
ಈ ಒಳ ಒಳಗಡೆ ಹಾಕ್ಬೇಕಾ?
ಬ್ಯಾಗ ಏನು ಬೇಕೀಗ?
ಇವಾಗ ಕ್ಲೀನ್ ಮಾಡ್ಬೇಕು ಅದು ಹೋಲ್ಸು,
ಪಿನ್ ಬೇಕು ಕ್ಲೀನ್ ಮಾಡೋಕು, ಇಲ್ಲಾಂದ್ರೆ ನಿನ್ನೆ ಹೋಗುತ್ತೆ,
ಸ್ಕ್ರೂ ಡ್ರೈವರ್ ತೆಗಿಲ್ಲ.
ಇಲ್ಲ ಅಂದರೆ ಅದು ಹೋಗ್ತಾನೆ ಇರುತ್ತೆ ನೀರು. ಏನು ಮಾಡೋದು?
ಹೋಗ್ತಾನೆ ಇರುತ್ತೆ.
ಇರು ಇರು, ನಾನು ನಾನು ತೆಗಿತೀನಿ.
ನಾನು ಇಳಿಯೋ ಪರಿಸ್ಥಿತಿ ಇಲ್ಲ ಇಲ್ಲ ಕೂರ್ಸ್ಕೊಂಬಿಟ್ಟೆ ಕ್ಲೀನ್ ಮಾಡ್ತಾವಲ್ಲ, ಇಳಿಲೇನೋ.
ಹಾಂ, ಇವಾಗ ಇಳಿರಿ, ಅದು ಹಂಗೆ ಇರಲಿ.
ಡಬಲ್ ಸ್ಟ್ಯಾಂಡ್ ಹಾಕಲ್ಲ.
ಬೇಡ ಬೇಡ ಸಾಕು.
ಒಂದೊಂದು ಬೇಗ ಹೋಗೋಣ ಬೇಗ ಹೋಗೋಣ ಅಂತ ಅನ್ಕೊತೀವಿ, ಒಂದು ಆಗಲ್ಲ.
ಆ ಕಡೆ ಇಳಿ, ಕಾಲು ಇಟ್ಕೊಂಡು ಇಳಿ, ಕಾಲು ಇಟ್ಕೊ, ಆ ಕಡೆನೆ ಕಾಲು ಇಟ್ಕೊಂಡು ಇಳಿ, ಕಾಲು ಇಟ್ಕೊಂಡು ಇಳಿಯೋ.
ಅವಲ್ಲ ಮಗ, ಭಾರಿ ಕಷ್ಟ ನಮಗೆ ಇಳಿಯೋದು ಹತ್ತೋದು.
ತಗೋ.
ಅಷ್ಟೊಂದು ಗಲೀಜಾಗಿದೆಯಾ ಮಗ?
ತಗೋ ಇದು.
ಮಣ್ಣು ಹೋಗ್ಬಿಟ್ಟೈತೆ.
ಮಣ್ಣು ಹೆಂಗೆ ಹೋಗುತ್ತೆ ಹೇಳು?
ಇದು ಬೇಕಾ?
ಅದು ಬ್ಲಾಕ್ ಆಗ್ತಾ ಇರುತ್ತೆ ಒಂದು ಮೂರು ಸರ್ವಿಸ್.
ಬ್ಲಾಕ್ ಆಗ್ತಾ ಇರುತ್ತೆ ಪನಿ, ಎಲೆ ಅವೆಲ್ಲ ಏನೋ ಬೀಳ್ತಾ.
ಅವ್ರಿಗೆ ನೋಡಿರ್ತಾರೆ, ಈ ಸತಿ ನೋಡಿಲ್ಲ, ಗೊತ್ತಾಗಲ್ಲ.
ಒಂಥರ
ಟೈಟ್ ಮಾಡು, ಟೈಟ್ ಮಾಡು, ಟೈಟ್ ಮಾಡು. ಇದು ಇದು ಬಿಡೋ ಬಿಟ್ಟು ಬಿಡೋ ಟೈಟ್ ಮಾಡ್ಕೋ. ಏ ಲೂಸ್ ಅದು, ಲೂಸು ಲೂಸು.
ಬಿದ್ದರೆ ಮುಗೀತು ಕತೆ. ನ್ಯೂಸಾ
ನೀನು ಲೂಸ್ ಮಾಡಿದ್ಯಾ?
ಇಲ್ಲ ಬಿದಲ್ಲ ಬಿಡಿ, ಕೊಡಿ ಅದು. ಇಲ್ಲಿ ಬಟ್ಟೆ ಹಾಕಿದೆ, ಹಂಗೆ ಕೊಡಿ
ಅದು ಬೇಡ, ಹಿಂಗೆ ಕೊಡು ಸಾಕು,
ಹಂಗೆ ಕೊಡು, ಹಂಗೆ ಕೊಡು.
ಅದೇ.
ಹಂಗೆ ಕೊಟ್ಟರು ಸಾಕು. ಮಣ್ಣು ಹೋಗ್ಬಿಡುತ್ತೆ ಅದು ಒಳಗೆ.
ಆಗ್ತಾ ಇಲ್ವಾ?
ಹಾಂ, ಅದು ಧೂಳು ಅಕ್ಲಿ ಆಗ್ತಾ ಇರುತ್ತೆ,
ಹ್ಞೂ,
ಇಂಥವ್ರಿಂದನೇ ಬೈ ಕೇಸ್ಗಳು ಫೈನ್ಗಳು ಆಗ್ತಾ ಇರೋದು.
ಅದೇನೇ ಆಗೋದು.
ನಮ್ಮವ್ರಿಗೂ ಅವ್ರಿಗೂ ವ್ಯತ್ಯಾಸನೇ ಗೊತ್ತಾಗ್ತಾ ಇಲ್ಲ ಜನಕ್ಕೆ,
ಬಟ್ ಏನು ಉಂಡು ಆ ಮಕ್ಳಿಗೆ ಏನೂ ಆಗಲ್ಲ, ಅವ್ರು ಬೀಳಲ್ಲ, ಅಲ್ಲಿ ಅವ್ರ ಮೇಲೆ ಕೇಸು ಆಗಲ್ಲ.
ಅದೇ ಬೇಜಾರಾಗೋದು.
ಆಗಲ್ಲ,
ಒಂಚೂರು ಕಂಬಿ ಥರ ಬೇಕಲ್ಲ ಅದೊಂದು ಈ ಈ ಥರ ಕಂಬಿ ಥರ ಇದ್ರೆ ಬೈಂಡಿಂಗ್ ವೈರ್ ಬಂದಿದ್ದೀರಾ?
ಇನ್ನೂ ಕಮ್ಮಿ ಥರ ಬೇಕಾ? ಹಾಂ
ಏನಾದರೂ ಹಾಕಿದ್ದೀರಾ?
ಮಗ ಎಲ್ಲ ಇಟ್ಕೊಂಡಿರ್ತೀವಿ, ಅದೇ ತಗೊಂಡಿಲ್ಲ ಕಣ. ಎಂಡಿಂಗ್ ವೈರ್ ಇಲ್ಲ.
ಆರ್ ಎಕ್ಸ್ ಎಲ್ಲ ಇತ್ತು ಕಿಟ್ಟಲ್ಲಿ. ಈ ಕಡ್ಡಿ ಹಾಕ್ಬೋದು, ಮರದ ಕಡ್ಡಿ ಒಳಗಡೆ ಏನಾದ್ರು ಕಟ್ ಗಿಟ್ ಆಗೋಗಿದೆ.
ನೋಡಿ.
ಸೊ ಸ್ನೇಹಿತರೆ, ಯಾರು ಹಿಂಗೆ ರೈಡಲ್ಲಿದ್ದಾಗ ಈ ಥರ ಸೀನ್ಸ್ ಆದರೆ ದಯವಿಟ್ಟು ಈ ಥರ ಟ್ಯೂಬ್ ಥರ ಇಟ್ಕೊಳ್ಳಿ, ಇಲ್ಲ ವಯರ್ ಥರ ಇಟ್ಕೊಳ್ಳಿ, ಜಿ ಎ ವಯರ್ ಥರ. ಅಷ್ಟೊಂದು ಕಟ್ಕೊಂಡಿತ್ತ ಮಚ್ಚ?
ಹ್ಞೂ ನೋಡು
ಇವಾಗ ಕೆಳಗಡೆ ಅಲ್ಲಿ ಸುಮ್ಮನೆ ನೋಡಿ, ಕೆಳಗಡೆ ಬರ್ತೈತೆ ಅಂತ
ನೋಡಿ,
ಬ್ಲಾಕ್ ಆಗಿದೆ.
ಬ್ಲಾಕ್ ಆಗೋಗೈತೆ.
ಅರ್ಥ ಮಾಡ್ಕೊ. ಆ್ಯಕ್ಚುಲಿ ಇವಾಗ ಏನು ತೊಂದರೆ ಇಲ್ಲ, ನಮ್ದು ಹೋಲ್ ಮಾಡ್ಕೊಬೇಕು ಅಷ್ಟೇ, ಏನಿಲ್ಲ.
ಹ್ಞೂ,
ಓ ಶಿಟ್ ಗುರು, ಇಲ್ಲಿದೆ ಅಲ್ಲ ಸ್ನೇಹಿತರೆ ಓಲು, ಅದೇನೆ. ಟ್ಯಾಂಕ್ ಬಿಚ್ಚಲ್ಲ, ಹುಷಾರು, ಕೈ ಬಿಸಿ ಆಗ್ತದೆ. ಟ್ಯಾಂಕ್ ಬಿಚ್ಚಲ್ಲ?
ಟ್ಯಾಂಕ್ ಬೇಡ.
ಇನ್ನ ಸಣ್ಣ ಬೇಕಾ ನಿಂಗೆ?
ಹಾಂ
ಯಾರ್ಯಾಕಿ
ಹಾ, ಸಣ್ಣ ಆಲಂಕಿ ಆದ್ರೆ ಆಗುತ್ತೆ.
ಹಾಂ, ಸಣ್ಣ
ಇದೆ ನೋಡಿ, ಇದೆ ಇದೆ ಇದು ತಗೋ.
ಏ ಇದೆ ಇದೆ ಆಲಂಕಿ ಇದೆ ನನ್ನ ಹತ್ರ.
ಲೆನ್ಸ್ ಅಲ್ಲ
ಹ್ಞೂ, ಆಲಂಕಿ ಇದ್ದರೂ ಹೋಗುತ್ತೆ ಸ್ನೇಹಿತರೆ. ಕೊಡಮ್ಮ
ಅದಕ್ಕಿಂತ ಚಿಕ್ಕದು ಐತೆ ನನ್ನ ಹತ್ರ. ಹಾ, ಅದೇ ಚಿಕ್ಕದು, ಅದೇ ಚಿಕ್ಕದು ಸಾಕು.
ಅದೇ ಲಾಸ್ಟು.
ವಾ, ಏನು ಬೈ ಸಿಲ್ಕೋಲಿನ್ ತೊಗೊಂಡ್ರಾ?
ಹಾಂ ಎಸ್, ಹಳೇದು ಇದು,
ಸಿಲ್ಕೋಲಿನ್ನು ಓ ಸರಿ,
ಇದು ಒಳ್ಳೆ ಬ್ರ್ಯಾಂಡ್, ನಮ್ಮ ಹತ್ರ ಇದೇ ಯೂಸ್ ಮಾಡೋದು, ನಾವು ಇದೇ ಯೂಸ್ ಮಾಡೋದು.
ಒಂಬೈನೂರು ರೂಪಾಯಿ ಲೂಬಾ, ಒಂಬೈನೂರ ತೊಂಬತ್ತು,
ಇನ್ನೂ ಜಾಸ್ತಿ ಇದೆ ಇದು.
ಮಚ್ಚ ನಮ್ದು
ಸಾವಿರ ರೂಪಾಯಿ.
ಅದು ಹಾಂ ಅದು
ಖಾಲಿ ಮಾಡ್ಬಿಟ್ನಲ್ಲ ಮೊನ್ನೆ ಕ್ಲಚ್ ಕೇಸ್ನ ನೀಟಾಗಿ ನಕ್ಕ ಸಿಸಾಜಿ ಹೊಡೆದೋ ಹೊಡೆದೋ ಖಾಲಿ ಮಾಡ್ಬಿಟ್ಟೆ ಅದನ್ನ.
ಹ್ಞೂ ಸದ್ಯಕ್ಕೆ ಇವಾಗ ಸಾಕು.
ಓ ಏನಮ್ಮ ಅಷ್ಟೊಂದು ಗಲೀಜಿದೆ.
ಇಲ್ಲ ಈ ಥರ ಆಯ್ತು,
ಏನು ಇದು ಬೇಕಾ? ತಗೋ, ಇರಿ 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 ಅನ್ನೋದ ಕೊಡು.
ಹ್ಞೂ,
ಅಲ್ಲಿ ಹೋದ್ಮೇಲೆ ಕ್ಲೀನ್ ಮಾಡ್ಸ್ಕೊಂಬೋದು.
ಎಲ್ಲಿ ಬೆಂಗಳೂರು?
ಹಾಂ,
ಕರಡು ಕಾಣುತ್ತಾ? ಅದೇ ಹಾಂ, ಇಲ್ಲಿ ಓಪನ್ ಆಯ್ತು ಬಿಡಿ ಇಲ್ಲಿ. ಇಲ್ಲಿ ಸೌಂಡ್ ಕ್ಲೀನಾಗಿ ಇಲ್ಲಿ ಕರಡೆ ಕೇಳಿಸ್ತದೆ.
ಸೌಂಡ್ ಏನು ಕೆಳಗಡೆ ಕಳಿಸಿದಾ?
ಹ್ಞೂ
ಸಾಕ್ಬಿಡು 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 ಶಂಕರ್.
ಇದು ಇದು ಹೊಡಿದಿದೆ ವಾಪಸ್.
ಅದು ಹೊಡಿಬಾರ್ದು ಆ್ಯಕ್ಚುಲಿ.
ಏನು
ಹೌದು.
Change
ಹಾಂ ಹಾಂ ಅದು ಇದು
ಏರ್
ಪ್ರೆಷರ್
free pressure air
pass ಆಗಲಿ ಅಂತ
ಹಾಂ
pass ಆಗುತ್ತೆ ಅಷ್ಟೇ.
ಹಂಗಿದ್ರೆ ಒಂದು ಇಟ್ಕೊಬೇಕು, ಒಂದು ಏರ್ ಪಾಸ್
ಡಬ್ಲ್ಯೂ ಡಿ ಫಾರ್ಟಿ ಎಲ್ಲಿ ಇಟ್ಟಿದ್ದೀನಿ?
ಅದು ಕ್ಲೀನರ್ ಪ್ಲಸ್ ಲೂಪ್ ತಾನೇ ಅದು?
ಬರೀ ಚೈನ್ ಲೂಬ್ ಅಷ್ಟೇ ಇದು.
ಚೈನ್ ಲೂಪ್ ಅದು
ಇದು ಅದು ನಮ್
ಏನು ಏನು ಕ್ಲೀನರ್
ತಂದಿದ್ರೆ ರಸ್ಟ್ ಎಲ್ಲ ಕಿತ್ಕೊಂಡು.
ಮಚ್ಚ ತಂದಿದ್ದಿದ್ರೆ ಕ್ಲೀನರ್ ಪ್ಲಸ್ ಲೂಬ್ ಅದು.
ಬೇಕಾ? ಯಾವುದು
ಯಾವ್ದು ಯಾವ್ದು ಹೇಳು?
ನೀನ್ ಲೂಬ್ ಆಗಾರು ಯೂಸ್ ಮಾಡು, ಕ್ಲೀನರ್ ಆಗಿ ಯೂಸ್ ಮಾಡೋದನ್ನ.
ಡಬ್ಲ್ಯೂ ಡಿ ಫಾರ್ಟಿನಾ?
ಡಬ್ಲ್ಯೂ ಡಿ ವಾಟಿ ಅಲ್ಲ, ಇನ್ನೊಂದಿತ್ತು ನಮ್ಮ ಹತ್ರ.
ರೆಡ್ ಕಲರ್ ಒಂದು ಬರುತ್ತೆ, ಅದು ಹೆಸರು ಗೊತ್ತಿಲ್ಲ, ಗ್ರೀ ಜಿಯಿಂದ ಸ್ಟಾರ್ಟ್ ಆಗುತ್ತೆ.
ಹಾ ಭಯ ಹೆಂಗ್ ಬೇಕಾರು ಆ ಚೈನ್ ನೀನ್ ಹಾಕಿದ್ರೆ ಅದು ಲೂಬ್ ಆಯ್ತದೆ, ಕ್ಲೀನ್ ಮಾಡ್ಬೇಕು, ಕ್ಲೀನ್ ಆಯ್ತದೆ ಅದು.
ಓಕೆ ಓಕೆ. ಸೊ ಇವಾಗ ನನ್ನ ವ್ಯೂವರ್ಸಿಗೆ ಹೇಳಿ ಈ ಥರ ಆದರೆ ಏನು ಮಾಡಬೇಕು ಅಂತ.
ಈ ಅದೇ ಸರ್ವಿಸ್ ಸರ್ವಿಸ್ಗೂ ಒಂದು ತ್ರೀ ತ್ರೀ ಟು ಫೋರ್ ಸರ್ವಿಸ್ಗೆ ಒಂದು ಸತಿ ಅದನ್ನ ಟ್ಯಾಂಕ್ ಬಿಚ್ಬಿಟ್ಟು ಕ್ಲೀನ್ ಮಾಡಿಸ್ಕೋಬೇಕು ಹೋಲ್ಸು ಅಷ್ಟೇ.
ಹ್ಞೂ ಅಕಸ್ಮಾತ್ ಆಚೆ ಬಂದು ಈ ಥರ ಆದರೆ ಏನು ಮಾಡೋದು?
ಆಚೆ ಬಂದರೆ ಒಂದು ಬೈಂಡಿಂಗ್ ವೈಯರೋ ಇಲ್ಲಾಂದರೆ ಈ ಕ್ಲಚ್ ಔಟ್ರ್ ಏನಾದ್ರು ಚೇಂಜ್ ಮಾಡ್ತಾರಲ್ಲ,
ಹ್ಞೂ
ಅದು ಹಾಂ
ಅದು ಒಳಗಡೆ ಇರೋ ಕಂಬಿನ ಅವರು ಗ್ಯಾರೇಜಲ್ಲಿ ಕೇಳಿದ್ರೆ ಕೊಡ್ತಾರೆ ಸ್ಪೇರ್ಸ್. ಅದೊಂದು ಇಷ್ಟು ಉದ್ದ ಕಂಬಿನ ಇಟ್ಕೊಂಡ್ರೆ
ಹ್ಞೂ
ಫುಲ್ ಹಿಂಗ್ ಒಳಗ್ ತುರ್ಕಿದ್ರೆ ಆಯ್ತು.
ಧೂಳು ಅಷ್ಟೇ ಪುಣ್ಯ, ಅದು ಧೂಳು ಅಕ್ಯುಮೇಟ್ ಆಗುತ್ತೆ.
ಓಕೆ.
ಕಂಪ್ರೆಸರ್ ಇಲ್ಲಿ ಎಲ್ಲಾದ್ರೂ ಮುಂದೆ ಕಂಪ್ರೆ ಏರ್ ಗನ್ ಇಟ್ಟು ಹೊಡೆದ್ರೆ ಬಂದ್ಬಿಡೋದು.
ಹಾಂ ಓಪನ್ ಅದು.
ಹ್ಞೂ ಹಂಗಿದ್ರೆ
ಇಲ್ಲ ಅದು ಅದಕ್ಕಿಂತ ಅಲ್ಲಿ ಹೋಗ್ಬಿಟ್ಟು ಇದು ಪೆಟ್ರೋಲ್ ಬಂಕಲ್ಲಿ ಹಂಗೆ ಏರ್ ಪೈಪ್ ಇಟ್ಕೊಂಡು ಸಿಸ್ಸದ ಬಿಟ್ರೆ ಆಗೋಯ್ತು ಪ್ರೆಷರ್ಗೆ.
ಹ್ಞೂ ಪ್ರೆಷರ್ ಬಂದರೆ ಇವಾಗ ಸಾಕು.
ಹಾಗೆ ಮಾಡಿಸ್ಬೇಕಷ್ಟೆ.
ಇವಾಗ ಇಲ್ಲಿ ನೋಡಿ ತೂತು ಕಾಣ್ತೈತಲ್ಲ,
ಓಕೆ.
ಹ್ಞೂ ಇಲ್ಲ, ಕೆಳಗಡೆ ಸೌಂಡ್ ಬರ್ತದೆ ಅದು.
ಹಾಂ ಸೌಂಡ್ ಬರ್ತದೆ
ಓಪನ್ ಆಯ್ತು ಬಿಡೋದು.
ಹ್ಞೂ ಡನ್ ಸ್ನೇಹಿತರೆ, ಆಗಿದೆ, ಓಡೋಣ ಬನ್ನಿ. ಡನ್ ಬಾಯ್ಸ್, ಬನ್ನಿ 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 ಹೋಗೋಣ.
ಇದು ಇದಾಕು. ಹಾಂ ಸ್ಕ್ರೂ ಸ್ಕ್ರೂ ಬಿಟ್ಟು
ಇದು. ಹಾಂ ಸ್ಕೂಲ್ ಬಟ್ಟೆ
ಏನಪ್ಪ ಅಣ್ಣ ಎಲ್ಲೋಗಿದ್ದೆ?
ಬಟ್ಟೆ ಹಾಕು. ಇನ್ನೊಂದು ಬಟ್ಟೆಲಿ ಪುನಃ ಇನ್ನೊಂದು ಬಟ್ಟೆ ಎಲ್ಲಿದೆಯಾ?
ಏನಾಯಿತು?
ಇಲ್ಲಿ ಇಲ್ಲಿದೆ ನಿಮ್ದೇ ಇದು?
ಧೂಳು ಹೋಯ್ತು ಟ್ಯಾಂಕ್ ಒಳಗೆ.
ಹಾಂ ಅಲ್ಲಿ ಮುಂದೆ ಹಾಕೊಂಡಿರ್ತೀನಿ.
ಅಲ್ಲ ಹೋಗೋದು ಹೋದೆ ಒಂದು ಜ್ಯೂಸು ಗೀಸು ಬಿಸ್ಕೆಟು ಪಪ್ಸು
ಅಲ್ಲೆಲ್ಲೂ ಇಲ್ಲ, ಅಲ್ಲಿ ಕೆಳಗೆ ಬಂದು ನಿಲ್ಸಿದ್ದಾರೆ ಗಾಡಿನ.
ಅಲ್ಲೇ ಇತ್ತು, ಹಿಂದೆನೇ ನಿಲ್ಲಿಸ್ಬೇಕಿತ್ತು.
ಮಳೆ ಇವಾಗ ಏನಾದ್ರು ಮಳೆ ಬಂತಂದ್ರೆ ಒಂದು ಬಟ್ಟೆ ಹಾಕ್ಬಿಡಿ,
ಅಲ್ಲಿ ನಿಲ್ಸೋಣ ಬಾ ಅಂದ್ಬಿಟ್ಟು
ಹೌದಾ?
ಅದ್ರ ಮೇಲೆ ಬಟ್ಟೆ ಹಾಕೊಂಡು ನೋಡ್ಸು.
ಹಾಂ ನೀರು ಒಳಗಡೆ ಹೋಗಲ್ಲ.
ಸರಿ.
ಅದು ಹೋಗೈತೆ, ಅದು ಹೋಗೈತೆ
ಹ್ಞೂ ಹೋಗಿದ್ಯಾ ನೋಡಿದು?
ಅದು
ಹೋಗೈತೆ.
ಇಲ್ಲ ಚೆನ್ನಾಗಿ ಅದೇ ಇಲ್ಲಿ ಗ್ಯಾಪಲ್ಲಿ ನೀರು ಹೋಗೇ ಹೋಗುತ್ತೆ ಒಳಗಡೆ, ಅದಕ್ಕೆ ಅದು ಹೋಲ್ಸ್ಕೊಡೋದು.
ಓಕೆ, ಮಾಡೋಣ ಏನೋ ವ್ಯವಸ್ಥೆ ಮಾಡೋಣ ಈಗ. ಬನ್ನಿ ಸ್ನೇಹಿತರೆ ಹೋಗೋಣ, ಸ್ವಲ್ಪ ಲೇಟ್ ಆಯಿತು, ನೋಡಿ ಬನ್ನಿ ಹೋಗೋಣ. ಏನಾಯ್ತು ಗುರು? ಹಂಗೆ ಹೆಂಗೆ ಹೋದ್ರಿ ಒಳಕ್ಕೆ? ಅಲ್ಲ ಮಿಸ್ಸಾಗಿ ಬಂದದ್ದ?
ಹಾ ಮಿಸ್ ಆಗಿ ಹಂಗೆ ಹೊಡ್ದ್ಬಿಟ್ಟು ಹಂಗೆ ಹೋಗ್ಬಿಟ್ಟಿದ್ದಾರೆ ಅವ್ರು. ಅಲ್ಲಿ ಕಾರು ನಾವು ಹಿಂಗೆ ಹತ್ತೋಣ ಅಂದ್ಬಿಟ್ಟು ಇಲ್ಲಿ ಸಿಗೋಕಂತು ಅಲ್ಲಿ
ಇಲ್ಲ ಹತ್ತದ ಬಾಳಿಗೆ ಭಾರ ಕ ಭಾಳ ಕಷ್ಟ ಈಗ, ತಳ್ಳಿದ್ರೆ ಏನೂ ಆಗಲ್ಲ.
ಇಲ್ಲಿ ನೋಡಿ, ಇಲ್ಲ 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 ಬ್ಯಾಕ್ ರಿವರ್ಸ್ ಹೊಡೆದು ಇಲ್ಲಿಂದ
ಈ ಕಡೆ ಈ ಕಡೆ ಹತ್ತುತ್ತೆ,
ಹಾಂ
ಹತ್ಸೋಣ ಅಂತ.
ಇಲ್ಲಿಂದ ಹತ್ಬಿಡ್ಬೋದು, ಬಟ್ ಹಿಂದೆ ಹೋಗ್ತಿಲ್ಲ, ಅಲ್ಲಿ ಸಿಗೋಕೊಂಡ್ಬಿಟ್ಟಿದೆ ಈಗ.
ಏ ಬರ್ರಿ ಕೈ ಹಾಕ್ರಿ ಹೇಳ್ತೀನಿ.
ಹಾಂ
ರೋಪ್ ಇಲ್ಲ
ರೋಪ್ ಇಲ್ಲ ಅಣ್ಣ,
ರೋಪ್ ಇಲ್ಲ ಸರ್,
ಸ್ವಲ್ಪ ಪುಲ್ ಮಾಡ್ಬೋದಾಗಿತ್ತು. ಅಲ್ಲೂ ಒಂದ್ ಗಾಡಿ ಐತೆ, ಅವ್ರದ್ದು ವೆಯ್ಟ್ ಇಲ್ಲ.
ಅವ್ರದ್ದಾಗುತ್ತೆ.
ರೋಪ್ ಇದೆಯಲ್ಲ, ಮತ್ತೆ ಯಾರಲ್ಲಿ ಇದೆ ಇವಾಗ?
ಒಂದ್ ನಾಲ್ಕೈದು ರೋಲ್ ಮಾಡಿ ಇದು ಡಬಲ್ ತರ ಮಾಡ್ಬಿಟ್ಟು.
ಯಾವ್ದ್ರಲ್ಲಿ ಹೇಳಿರೋದು ನಿನಗ?
ಸರ್ ಮೂರು ನಾಲ್ಕು ಎಳೆ ಮಾಡ್ಕೊಳ್ಳಿ ಸರ್, ಅದನ್ನು ಅಲ್ಲಿ ಮುಂದಕ್ಕೆ ಹಾಕೊಳ್ಳಿ.
ಮಾಡ್ಕೊಂಡು ನಮ್ ಗಾಡಿ ಕಟ್ಟಿ ಎಳಿತೀವಿ ಬನ್ನಿ, ಬರ್ತದೆ.
ಅಲ್ಲ, ಗಾಡಿನ ಸ್ವಲ್ಪ ಫುಲ್ ಮಾಡಿದ್ರೆ ಜನ ಸ್ವಲ್ಪ ಫುಲ್ ಮಾಡ್ಬೋದು.
ಪುಷ್ ಮಾಡ್ಬೋದು ಆ ಕಡೆಯಿಂದ.
ಮಚ್ಚ ಅವ್ರಿಗೆ ಭಯ, ಅವ್ರಿಗೆ ಅವ್ರ ಬಿರಿಯಾನಿ ಕೇಳ ನಾನು ತಕೊಡ್ತೀನಿ ಕಾರು
ಅವ್ ಕನ್ನಡ ಕನ್ನಡ ಇಲ್ಲ ಇಲ್ಲ ಆ ಗಾಡಿ.
ಹಿಡ್ಕೊ
ಅಲ್ಲ, ಎಲ್ಲರೂ ಕೈ ಹಾಕ್ತೀವಿ ಬನ್ನಿ. ಹುಷಾರು ಹುಷಾರು. ನೀವು ನೀವು ಓಡಿಸ್ತಿದ್ರ ಗಾಡಿ?
ಭಯ.
ಹೌದಾ ಹೌದಾ?
ನಾನಲ್ಲ, ನಾನು ಹಿಂಗ್ ಹೋಗಿತ್ತು ಅಂತ ಹೆಲ್ಪ್ ಮಾಡಕ್ ಬಂದಿದ್ದು.
ಓಕೆ ಓಕೆ, ಹುಷಾರು.
ನನ್ಗೊಂದ್ ತಿಂಗಳ ಎರಡ್ ತಿಂಗಳಾಯ್ತು ಆಕ್ಸಿಡೆಂಟ್ ಆಗಿ.
ಓಕೆ ಓಕೆ, ನಿಮಿಷ ಜಾಗ.
ಹಾಂ ಬರ್ರಿ.
ಹೋಗುತ್ತೆ.
ಅಣ್ಣ ಕಲ್ಲು ಅಲ್ಲೇ ಇದಾವಣ್ಣ ಅಲ್ಲ
ಇಲ್ಲಿ ಸ್ವಲ್ಪ ಮಣ್ಣು ಎಳಿ, ಮಣ್ಣು ಎಳಿ, ಕಲ್ಲು ಕಲ್ಲು ಹಾಕಲ್ಲಿ.
ದಯವಿಟ್ಟು ಒಂದೇ ಏಟಲ್ಲಿ ಇದು ಮಾಡ್ಬಿಡಿ
ಅಣ್ಣ. ಅದಕ್ಕೆ ಆಸ್ತಿ ನೀವು ಇಳಿಸಲೇಬಾರ್ದು, ಹೆಂಗ್ ಕುಡಿತೀರ ಹಂಗೆ. ಆಮೇಲೆ ನೀವು ಬಂದ್ಮೇಲೆ ಗಾಡಿನ ಹಂಗೆ ಸ್ಲೋ ಮಾಡ್ಕೊಂಬಿಡಿ ಅಷ್ಟೇ.
ಭಯ ಸ್ಟ್ರೈಟ್ ಮಾಡಿ ವೀಲ್, ಗೊತ್ತಾಯ್ತು, ಸ್ಟ್ರೈಟ್ ಮಾಡಿ ವೀಲ್.
ಕಲ್ಲೇ ಹಾಕೋತಲ್ಲಿ ಕಲ್ಲು ಹಾಕೋದು.
ಪರವಾಗಿಲ್ಲ ಪರವಾಗಿಲ್ಲ.
ಮಾಮಿ. ಮೇಲೆ ಹತ್ತೋದು ಕಷ್ಟ ಅನ್ಸುತ್ತಾ?
ಏಯ್ ರಿವರ್ಸ್ ಹಾಕಿ ಯಾರು.
ಬಾಯ್ಸ್ ಫುಲ್ಲು
ರಿವರ್ಸ್ ಹಾಕಿದ್ದೀನಿ.
ಹಾಂ, ಹುಷಾರು ನೀವು, ಹುಷಾರು. ಗಾಡಿ ಹತ್ರ ಗಮನ ಕೊಡಿ, ಯಾರ್ಯಾರ ಗಾಡಿ ಹತ್ರ ಕಳಿಸ್ಬಿಡಿ.
ಲಾರಿ ಏನ್ ಲಾರಿ ಹತ್ರ ಎಳ್ಸೋಣ.
ಒಂದ್ ಸೆಕೆಂಡ್ ಎಳ್ಸ್ಕೋ, ಹಗ್ಗ ಇಲ್ಲ.
ಅಣ್ಣ ಲಾರಿ ಬಂದ, ಲಾರಿ ಬಂತು, ಎಳ್ಸ್ಬಿಡೋಣ.
ಬೆಸ್ಟು ರಿಕ್ವೆಸ್ಟ್ ಮಾಡಿ ಏನಾದ್ರು ಒಂದು
ಹೇಳುವ ಬೇಕಾದ್ರೆ ಏನಾದ್ರು ಮಾಡ್ತೀನಿ ಪರಿಚಯ ಕೇಳಿ.
ಕೇಳಿ ಅಣ್ಣ.
ಸೀಡಿ ಬೀಡಿನ ಏನಾದ್ರು ಕೊಟ್ಟರೆ ಮಾಡ್ತಾರೆ ಪಾಪ ಅವರು.
ಹ್ಞೂ ಅಣ್ಣ ಒಂಚೂರು ಮುಂದ್ ಬಿಡ್ಕೊಂಡು ಇಲ್ಲೇ ಹೇಳ್ದು, ಇಲ್ಲೇ ಹೇಳ್ದು.
ನಂದೀಶ್, ಗಾಡಿ ಹತ್ರ ಹೋಗ್ಮ, ನೀ ಗಾಡಿ ಹತ್ರ ಹೋಗ್ಬಿಡು. ಗಾಡಿಯಲ್ಲಿ ಹೆಂಗೆ ಬಂದ್ರಿ ಇಲ್ಲಿಗೆ?
ಇಲ್ಲ, ಅಲ್ಲಿ ಆ, ನಿದ್ದೆ ಬಂದಾಗ ಏನಾಗಿದೆ, ಜರ್ಕ್ ಹೊಡೆದಿದೆ.
ಯಾರು ಓಡಿಸ್ತಾ ಇದ್ದಿದ್ದು?
ನಾನೇ ಓಡಿಸಿದ್ದು.
ಹೌದಾ? ನಿಮ್ಗೇನಾಗಿಲ್ಲ ಅಲ್ವಾ?
ಯಾರಿಗೇನೂ ಆಗಿಲ್ಲ, ಯಾರು ಏನೂ ಆಗಿಲ್ಲ.
ಬಿಡಿ, ಅಷ್ಟೇ ಸಾಕು, ಇನ್ನೇನು ಬೇಡ. ನಮ್ಮ ಕೈ ಕಾಲಿದ್ರೆ ದುಡ್ಕೊಂಡು ಇನ್ನೊಂದು ತೊಗೊಬೋದು. ಬ್ರೋ ಟ್ರೈ ಮಾಡಿ ಬ್ರೋ, ಹಿಂದೆ
ಅದು ಊರು ಊರು ಬಿಡಿದೆ ಬ್ರೋ, ಆ ಕಡೆ
ಟ್ರೈ ಮಾಡಿ ರಿವರ್ಸ್ ಹೊಡೀರಿ.
ಟ್ರೈ ಮಾಡೋಣ ಬನ್ನಿ.
ಆ ಕಡೆ ಊರು ಬಿಡಿದೆ ಬ್ರೋ.
ಇಲ್ಲ ಇಲ್ಲ ಬ್ರೋ, ಇಲ್ಲಿ ಗುಂಡಿ
ಮಣ್ಣು
ಗುಂಡಿ ಆಗ್ಬಿಟ್ಟಿದೆ, ಎಳಿತಾ ಇಲ್ಲ.
ಬೇರೆ ಕಡೆ ಇರುತ್ತೆ, ಬೇರೆ ಕಡೆ ಇರುತ್ತೆ ನೋಡಿ.
ಅಲ್ಲ, ಬಟ್ ಈ ಟೈರ್ ತುಂಬ ಏಟ್ ತಿಂದಿದೆ ಇದು ಅದೆಲ್ಲ.
ಎಲ್ಲಿದೆ ನೋಡಿ.
ಹಾಂ, ಬೆಂಗಳೂರು
ಯಾವ ಏರಿಯಾ ಬ್ರೋ ಬೆಂಗಳೂರಲ್ಲಿ?
ಶ್ರೀನಗರ.
ವಾ, ನಾವು ಎಂಟನೇ ಮೈಲಿ.
ನೀವು? ದೇವಸ್ಥಾನಕ್ಕೆ ಇಲ್ಲ ಇಲ್ಲ, ಸಿದ್ದಾಪುರ.
ಫ್ಯಾಮಿಲಿ ಇದ್ರಾ?
ನಾನು ನಮ್ಮ ತಾಯಿ ಇಬ್ಬರೇ. ಕಂಟ್ರೋಲ್ ಮಾಡಿದೆ, ಫುಲ್
ಮರಕ್ಕೆ ಟಚ್ ಆಗಿಲ್ಲ ಅದೇನೆ.
ಆ ಕಡೆಯಿಂದ ಕಟ್ಟಾಗಿರೋದಲ್ಲ ಕಾರು, ಆ ಕಡೆ ಹೋಗಿ ಬಂದಿದ್ದೀರಾ?
ಅವಾಯ್ಡ್ ಮಾಡಿದೆ, ಬಟ್ ಇದು ಹಾಂ ಹೌದು, ಆ ಸೈಡ್ ಹೋಗ್ಬಿಟ್ಟು ಈ ಕಡೆ ಬಂದಿದೆ.
ಅಲ್ಲಿ ರೋಡಲ್ಲಿ ಮಾರ್ಕ್ ಇದೆ, ಹಿಂಗ್ ಹೋಗಿ ಬಂದಿದ್ದೀರಾ? ಹಾ, ಅಲ್ಲಿ ಹೋಗ್ತಿದ್ದೀರಾ ಅಂತ ಈ ಕಡೆ ಹೇಳ್ತಿದ್ದೀರಾ, ಇಲ್ಲಿ ಡೈರೆಕ್ಟ್ ಬಂದಿದ್ದೀರಾ?
ಹೌದು, ಅವರು ಗಾಬರಿ ಬಿಟ್ರಲ್ಲ, ಆ ಗಾಬರಿ ಈ ಕಡೆ ಹೇಳ್ದೆ, ಅದು ಈ ಸೈಡ್ ಹಳ್ಳ ಇತ್ತು, ನುಗ್ಬಿಟ್ಟಿದೆ.
ಅಯ್ಯೋ ದೇವರು ಅದಕ್ಕೆ
ಲಕ್ಕು. ಇಲ್ಲೇ ಇಲ್ಲೇ ನಿಮಗೆ ಈ ಕಡೆಯಿಂದ ಈ ಕಡೆ ಪಾರ್ ಮಾಡ್ಸೈತಲ್ಲ, ಅಲ್ಲೇ ದೇವ್ರು.
ಪ್ಲೇಟ್ ತೆಗಿಲ್ಲ ಅಂದರೆ
ಇವಾಗ ದೇವ್ರು ಬ್ರೋ, ಮನೆಗೆ ಹೋದ್ರೆ ಇನ್ನೂ ದೊಡ್ಡ ದೇವ್ರು ನಮ್ಮಮ್ಮ.
ವಾ,
ಏನ್ ಮಾಡಕ್ಕಾಗಲ್ಲ ಈಗ, ಉಳ್ ಇದಾಗಿರೋದೇ ಇದು.
ಏನು ಮಾಡೋಕ್ಕಾಗಲ್ಲ, ಸದ್ಯ ಸಮಾಧಾನ ಮಾಡ್ಕೊಳ್ಳಿ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ದೊಡ್ಡದಿ
ನನಗೆ ಕೊಡ್ತಿರೋರು ಹಂಗೆ ಯೋಚನೆ ಮಾಡೋರೆ.
ನಿದ್ದೆ ಮಂತ್ರಾಲ ಆಗುತ್ತೆ.
ಅಲ್ಲ ಆಗುತ್ತೆ ನಿದ್ದೆ ಮಂಪ ಅದೇ ನಾವು ಹೇಳ್ತಾರದು ಡೇಂಜರ್.
ಲಾರಿ ಕೈಲಿ ಇದು ಮಾಡ್ತಾ ಇದ್ದೀರಾ?
ಹಾಂ ಹಾಂ
ಓಕೆ ಓಕೆ ಸರಿ ಬನ್ನಿ, ಲಾರಿ ಬಂತಲ್ಲ, ನಾವು ಹೋಗೋಣ.
ಹ್ಞೂ ಸರಿ. ಹ್ಞೂ
ಸರ್ ಬರ್ತೀವಿ, ಜೋಪಾನ.
thank you thank you sir, thank you thank you thank you.
ಬಂತಲ್ಲ ಬಿಡು, ಲಾರಿ ಬಂತಲ್ಲ.
ಹಾಂ, ಲಾರಿ ಬಂದಿರಲಿಲ್ಲ ಅಂದರೆ ನಮ್ಗೆ ಇಟ್ಟಿರೋದು ಟಾಸ್ಕು.
ಕಷ್ಟ. ಹೌದು ಹೌದು.
ಹೌದು ಲಾರಿ ಬಂತಲ್ಲ, ಅದಕ್ಕೆ ಹೋಗ್ತಾ ಇರೋದು. ಇಲ್ಲಾಂದಿದ್ರೆ ಇದು ಮಾಡ್ಬೋದಿತ್ತು, ರಿವರ್ಸ್ ಎಲ್ಲ ತೆಕ್ಕೊಂಡು ಮಾಡ್ಬೋದಿತ್ತು.
ಕೊಡ್ತಿದ್ನಪ್ಪ.
ಬನ್ನಿ ಸ್ನೇಹಿತರೆ, ನೋಡೋಣ.